ಈಗ ಮಳೆಗಾಲ ಬಂತು. ಉತ್ತರ karnataka, ದಕ್ಷಿಣ karnataka, ಬೆಳಗಾಂ, ಗದಗಲ್ಲಿ ಸುಮಾರು 2000 ಎಕರೆ ಜಮೀನು ನೀರಲ್ಲಿ ಮುಳುಗಡೆ ಆಗಿದೆ. ಚಿಕ್ಕಮಗಳೂರಲ್ಲಿ ಗುಡ್ಡ ಕುಸಿತ ಆಗಿದೆ. ಬೆಳಗಾಂ ಅಕ್ಷರಶಃ ನೀರಿನಲ್ಲಿ ಮುಳುಗೋಗಿದೆ. ನೀವೇನೇ ಹೇಳಿ, 5 ವರ್ಷಕ್ಕೊಂದ್ಸತಿ ಉತ್ತರ karnataka ದ ನಿಲ್ಲುವಂತ ಜನಪ್ರತಿನಿಧಿಗಳು ಅಲ್ಲಿ ನಿಂತ್ಕೊಂಡು ಗೆದ್ಬಿಟ್ಟು ವಿಧಾನಸೌಧ ಕಡೆ ಬಂತು ಅಂತಂದ್ರೆ ಡಾಲರ್ಸ್ ಕರ್ನಲ್ಲಿ ನನ್ನ ಮನೆ ಮಾಡ್ಕೊಂಡು ಇಲ್ಲಿ ಆರಾಮಾಗಿ ಸೆಟ್ಲ್ ಆಗ್ಬಿಟ್ರೆ ಮುಂದೆ ಅವರು ಆ ಕ್ಷೇತ್ರಗಳಿಗೆ ಹೋಗೋದು ವಾಪಸ್ಸು ಇನ್ನೊಮ್ಮೆ 5 ವರ್ಷಕ್ಕೆ ಚುನಾವಣೆ ಆಗುತ್ತಲ್ಲ ಆಗ ಮಾತ್ರ ಅಂತ. ನಿಜವಾಗ್ಲೂ 5 ವರ್ಷಕ್ಕೊಮ್ಮೆ ಅಲ್ಲಿನ ಉತ್ತರ karnataka ದ ಜನರ ಬಳಿ ಹೋಗಿ ನಾನ್ ನಿಮ್ಮ MLA, ನಾನ್ ನಿಮ್ಮ MP ಅಂತ ಹೇಳಿ ಅವ್ರ ಮನೆ ಬಾಗಿಲುಗಳಿಗೆ ಅವರ ಜಾತಿಯ ಹೆಸರು ಹೇಳ್ಕೊಂಡು, ಅವರು ಧರ್ಮದ ಹೆಸರು ಹೇಳ್ಕೊಂಡು, ನಾನು ನಿಮಗೆ ಸೇವೆ ಮಾಡ್ತೀನಿ ಅಂತ ಸುಳ್ಳು ಹೇಳ್ಕೊಂಡು ನಮ್ಮ ಸರ್ಕಾರ ಏನೋ ಕಿತ್ತು ಗೆಣಸನ್ನ ಗುಡ್ಡೆ ಹಾಕ್ಬಿಡುತ್ತೆ ಅಂತ ಹೇಳಿ ಕೊನೆಗೆ ಅವ್ರ ಕೈ ಕೊಡೋದೇ ಚಿಪ್ಪು. ನಿಜವಾಗ್ಲೂ ಇವರುಗಳು ಗೆದ್ದು ಬಂತ ಕಾಂಗ್ರೆಸ್, ಈ ಪ್ರೆಸೆಂಟ್ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಕೆಲಸ ಮಾಡಿಲ್ಲ. ಹಾಗಾಗಿ ಜನ ಅವ್ರಿಗೆ ಮನೆ ಕಳಿಸಿ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ಕೊಟ್ಟರು. ಈ ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷಗಳು ಕಳೆಯಿತು. ನಿಜವಾಗ್ಲೂ ಉತ್ತರ karnataka, ದಕ್ಷಿಣ karnataka, ಬೆಳಗಾಂ, ಗದಗ್ನಲ್ಲಿ ಗೆದ್ದಿರುವಂತ MLAಗಳು, ಆ ಉತ್ತರ karnataka ದ MLAಗಳು, MPಗಳು ಕೆಲಸ ಮಾಡಿದ್ರೆ ಅಕ್ಷರಶಃ ಗದಗ್ನಲ್ಲಿ 2000 ಎಕರೆ ಜಮೀನು ನೀರಲ್ಲಿ ಮುಳುಗೋಗಿದೆ. ಬೆಳಗಾಂ ಹೆಚ್ಚು ಕಡಿಮೆ ಬೆಂಗಳೂರು ರೀತಿಯಲ್ಲೇ ಬೆಳಗಾಮು ಸಹ ಅಕ್ಷರಶಃ ಮುಳುಗೋಗಿದೆ. ಅಲ್ಲಿನ ಇನ್ಚಾರ್ಜ್ ಸತೀಶ್ ಜಾರಕಿಹೊಳಿ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರುಗಳಿಗೆ ಏನೋ ಪೇಪರ್ಗಳಲ್ಲಿ ಸ್ಟೇಟ್ಮೆಂಟ್ ಕೊಡಕ್ಕೆ ಅವ್ರಿಗೆ ಪುರುಷೊತ್ತಿಲ್ಲ. ಆಮೇಲೆ ಜನನೂ ಅದೇ ರೀತಿ ಇದ್ದಾರೆ, ನಮ್ ಜಾತಿಯವರು ನಮ್ ಜಾತಿಯವರು ಅಂತ ಹೇಳ್ಕೊಂಡು ಓಟುಗಳನ್ನ ಹಾಕಿ ಅಕ್ಷರಶಃ ಇವತ್ತು ಉತ್ತರ karnataka ಆಗಿರ್ಬೋದು, ಗದಗ ಆಗಿರ್ಬೋದು, ಅದ್ರಲ್ಲಿ ಬರುವಂತ ಗದಗ ಆಗಿರ್ಬೋದು, ದಕ್ಷಿಣ karnataka ಆಗಿರ್ಬೋದು, ಮಳೆಗೆ ಅವಾಂತರಕ್ಕೆ ಯಾವುದೇ ರೀತಿಯ ಪ್ರಿಪರೇಷನ್ಸ್, ತಯಾರಿಯನ್ನ ಜಿಲ್ಲಾಡಳಿತಗಳು ಈ ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಂದ್ರೆ ಅವ್ರುಗಳಿಗೆ ಸಮಯನೇ ಇಲ್ಲ. ಇಷ್ಟೆಲ್ಲ ಅವಾಂತರಗಳ ಮೊನ್ನೆ ನೋಡಿದ್ರೆ RCB function ಮಾಡಕ್ ಹೋಗಿ 11 ಜನರ ಮೃತ್ಯುವಾಯ್ತು. ಬೆಂಗಳೂರು ವಿಚಾರಕ್ಕೆ ಬಂತು ಅಂತಂದ್ರೆ ಬೇಸಿಗೆ ಬಂದ್ರೆ ಕುಡಿಯಕ್ಕೆ ನೀರಿರಲ್ಲ. ಅದು ಬರೀ ಬೆಂಗಳೂರು ಒಂದೇ ಅಂತಲ್ಲ, karnataka ದ ಯಾವುದೇ ಮೂಲೆಗೆ ಹೋಗಿ ಕೃಷಿಗೂ ಕೂಡ ನೀರಿರಲ್ಲ, ಕರೆಂಟು ಕೊಡಲ್ಲ. ಆದ್ರೂ ಕೂಡ ಇವರ ಪ್ರಚಾರಗಳಿಗೆ ಯಾವುದೇ ರೀತಿಯ ಕೊರತೆ ಅಂತೂ ಇರೋದಿಲ್ಲ. ಬನ್ನಿ, ಮೊನ್ನೆ ಈ ಒಂದು 11 ಜನರ ಮರಣಕ್ಕೆ 5 ಪೊಲೀಸ್ ಅಧಿಕಾರಿಗಳ ತಲೆದಂಡ ಆಯ್ತು. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಮಾತ್ರ ಡೆಪ್ಯೂಟಿ ಸಿಎಂ ಅಥವಾ ಸಂಬಂಧಪಟ್ಟಂತ ರಾಜಕಾರಣಿಗಳನ್ನ ಈ ಒಂದು ಕ್ಯಾಬಿನೆಟ್ ಇಂದ ಕೈ ಬಿಡ್ಲೇ ಇಲ್ಲ. ಕಾರಣ ಯಾಕೆ ಅಂತಂತಂದ್ರೆ, DK Shivakumar ಹೇಳಿರೋ ಪ್ರಕಾರ ನಾವು ಅವರು ಟ್ರಸ್ಟ್ಗಳಿಗೆ, ಹೈಕಮಾಂಡ್ ಟ್ರಸ್ಟ್ಗಳಿಗೆ ಇವರು ದೇಣಿಗೆಗಳನ್ನ ಕೊಡ್ತಾರೆ. ಹಂಗಾಗಿ ಹೈಕಮಾಂಡ್ ಅವರು ಇವರು ಏನೇ ತಪ್ಪುಗಳು ಮಾಡಿದ್ರು ಕೂಡ ಇವರ ಮೇಲೆ ಕ್ರಮಗಳನ್ನ ವಹಿಸಲ್ಲ. ಬದಲಿಗೆ ಇವರ ಕೈಗಳನ್ನ ಹಿಡ್ಕೊಂಡು ಹೆಲಿಕಾಪ್ಟರ್ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಪ್ರೋಗ್ರಾಮ್ಗಳನ್ನ ಏನೋ ಫೌಂಡೇಶನ್ಗಳನ್ನ ಹಾಕಕ್ಕೆ ಹೋಯ್ತಾರೆ. ಬಟ್ ಆದ್ರೆ ಉತ್ತರ ಕರ್ನಾಟಕ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಗದಗ್ ಅಕ್ಷರಶಃ ಬೀದಿಗೆ ಬಂದು ನಿಂತಿದೆ. ರೈತರ 2000ಕ್ಕೂ ಎಕರೆಗೂ ಹೆಚ್ಚು ಜಮೀನು ನೀರಲ್ಲಿ ಮುಳುಗೋಗಿದೆ ಅಂತ ಮಾಧ್ಯಮಗಳು, ಟಿವಿಗಳು ಲೈವ್ ಗ್ರೌಂಡ್ ರಿಪೋರ್ಟ್ ಅನ್ನ ತೋರಿಸ್ತಾ ಇದ್ರು. ಎಚ್ಚೆತ್ತುಕೊಳ್ಳದೆ ಇರುವಂತ ಈ ಒಂದು ಸರ್ಕಾರ. ಬನ್ನಿ, ಇವರುಗಳು ಯಾಕೆ ಎಚ್ಚೆತ್ಕೊಳ್ಳಲ್ಲ ಅನ್ನೋದಕ್ಕೆ ಇಲ್ಲಿದೆ ನೋಡಿ. ಇದು ಏನೋ ಕಾಂಗ್ರೆಸ್ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಆ ಕಡೆ ಲೆಫ್ಟ್ ರೈಟು, ಲೆಫ್ಟ್ಗೆ ಬಂಡೆ, ರೈಟ್ಗೆ ಸಿದ್ದು ಅವರನ್ನ ಹಿಡ್ಕೊಂಡು, ಅಂದ್ರೆ 11 ಜನರನ್ನ ಸಾವಿಗೆ ಕಾರಣರಾದಂತ ಬೆಂಗಳೂರಿನ ಇನ್ಚಾರ್ಜ್ ಲೆಫ್ಟು, ಆಮೇಲೆ ಈ ರಾಜ್ಯದ ಮುಖ್ಯಮಂತ್ರಿ ರೈಟು. ಅಂದ್ರೆ ಇವರುಗಳಿಗೆ ಯಾವುದೇ ರೀತಿ ನೋಡಿ ಪೇಪರ್ಗಳ ಅಡ್ವರ್ಟೈಸ್ಮೆಂಟ್. ನಿಜವಾಗ್ಲೂ ಇವರು ಕೆಲಸಗಳನ್ನ ಮಾಡಿದ್ರೆ ಇವತ್ತು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಗದಗ್ ಎಲ್ಲಾ ಕಡೆ ಮುಳುಗೋಗಿದೆ. ಆಮೇಲೆ ವಂಶ ಪಾರಂಪರವಾದಂತ ಆಡಳಿತ. ಈ ಕೆಪಿಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು 40 ವರ್ಷದ ರಾಜಕೀಯ ಅನುಭವ ಮಾಡಿದ್ರೆ ಈ ಒಂದು ಕಲಬುರಗಿ ಗುಲ್ಬರ್ಗಾದಿಂದ ಏನೋ ಹಳ್ಳಿಯಿಂದ ಡೆಲ್ಲಿ ಕಳಿಸಿದ್ರು ಇವರನ್ನ. ಖಂಡಿತವಾಗಿ ಇವರು ಇವ್ರ ಮಕ್ಕಳ ಬಿಟ್ರೆ ಪಕ್ಕದ ಮನೆಯನ್ನು ಕೂಡ ಏನಾದ್ರೂ ಬದಲಾವಣೆ ಮಾಡಕ್ಕೆ ಟ್ರೈ ಮಾಡಾರ ಅನ್ನೋ ಒಂದು ಡೌಟ್ ಶುರುವಾಗುತ್ತೆ ನೋಡಿ. ಎಲ್ಲ ಪೇಪರ್ಗಳಲ್ಲಿ ಇವ್ರದೇ. ಬಿಜೆಪಿ ಬೇಕಾದ್ರೂ ಇದೇ ಹಾವಳಿ, ನಮ್ ದುಡ್ಡನ್ನು ತಗೊಂಡೋಗಿ ಅಡ್ವರ್ಟೈಸ್ಮೆಂಟ್ಗಳಿಗೆ ಪೇಪರ್ ಅಲ್ಲಿ ಅವ್ರ ಎದೆ ಮೇಲೆ ಹಾಕೋದು. ಇವತ್ತು ಕೂಡ ಇದೇ ಕೆಲಸವನ್ನ ಇದೇ ಕಾಂಗ್ರೆಸ್ ಮಾಡ್ತಾ ಇದೆ. ಗ್ರೌಂಡ್ ರಿಪೋರ್ಟ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಿಲ್ಲ. ಇನ್ನ ವಂಶ ಪರಂಪರೆ ಆಡಳಿತ ಬಂತು ಅಂದ್ರೆ ನಿನ್ನೆಯಿಂದ ಕುಮಾರಸ್ವಾಮಿ ಅವರು ಶುರು ಹಚ್ಕೊಂಡಿದ್ದಾರೆ. ತಮ್ಮ ಮಗನ್ನ ಸಿಎಂ ಮಾಡಕ್ಕೆ ಏನೋ ನಿನ್ನೆಯಿಂದ ಪ್ರಚಾರವನ್ನ ಶುರು ಮಾಡಿದ್ದಾರೆ. ಎಲ್ಲಿ ನೋಡಿದ್ರು ಕುಮಾರಸ್ವಾಮಿ ಅವರ ಬರೀ ಮಲ್ಲಿಕಾರ್ಜುನ್ ಖರ್ಗೆ, ಸಿದ್ದು, DK Shivakumar ಅಲ್ಲ. ನೋಡಿ, ಶಾಮನೂರ್ ಶಿವಶಂಕರಪ್ಪ, ದಾವಣಗೆರೆ, ಜನ್ಮದಿನದ ಶುಭಾಶಯಗಳಂತೆ. ಇವರು ಶಾಮನೂರ್ ಶಿವಶಂಕರಪ್ಪ, ಅವ್ರ ಮಗ ಮಲ್ಲಿಕಾರ್ಜುನ, ಅವ್ರ ಸೊಸೆ MP. ನೋಡಿ, ವಂಶ ಪಾರಂಪರ್ಯ ಆಡಳಿತ ಅನ್ನೋದನ್ನ ಎಲ್ಲ ಪಕ್ಷಗಳಲ್ಲೂ ಬರೀ ಕಾಂಗ್ರೆಸ್, ಬಿಜೆಪಿ ಅಂತಲ್ಲ, ದಳ ಅಂತಲ್ಲ, ಮೂರೂ ಪಕ್ಷದಲ್ಲೂ.
ವಂಶ ಪಾರಂಪರವಾದಂತ ಆಡಳಿತವನ್ನ ಮಾಡ್ಕೊಂಡು ನಿಮಗಳಿಗೆಲ್ಲ ಗೂಬೆ ಮಾಡ್ಕೊಂಡು ನಮ್ಮ ಕರ್ತವ್ಯ ಹೇಳೋದು, ಕೇಳೋದು, ಬಿಡೋದು ನಿಮ್ಮ ಕರ್ತವ್ಯ. ಇಲ್ಲಿ ಪಕ್ಷದ ಬಕೆಟ್ಗಳಿದ್ದವ್ರಿದ್ದು, ಏ ನಮ್ಮವ್ರ ಮಾಡ, ನಾನು ಯಾವುದೇ ಪಕ್ಷದ ಪರವಾಗಿನೂ ಅಲ್ಲ, ವಿರುದ್ಧವಾಗಿಲ್ಲ, ಜನರ ಪರವಾಗಿ. ಇಷ್ಟು ಮಳೆ ಬೀಳ್ತಾ ಇದೆಯಲ್ಲ, ಈ ರೀತಿ ಪೊಳ್ಳು ಅಡ್ವರ್ಟೈಸ್ಮೆಂಟ್ಗಳ ಅವಶ್ಯಕತೆ ಇದೆಯಾ? ಆಮೇಲೆ ಗೆದ್ದು ಬಂದಂತ MLAಗಳು ಏನ್ ಮಾಡ್ತಾ ಇದ್ದೀರಾ? ಉತ್ತರ ಕರ್ನಾಟಕ, ಎಸ್ಪೆಷಲಿ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಬೆಳಗಾಂ, ಆಮೇಲೆ ಬೆಳಗಾಂ ಇನ್ಚಾರ್ಜ್ ಇಬ್ಬಿಬ್ರು ಫೇಮಸ್, ಒಬ್ರು ಲಕ್ಷ್ಮೀ ಹೆಬ್ಬಾಳ್ಕರ್, ಇನ್ನೊಬ್ರು ಸತೀಶ್ ಜಾರಕಿಹೊಳಿ. ಬೆಳಗಾಂ ಪೂರ್ತಿ ಮುಳುಗೋಗಿದೆ. ಗದಗ್ನಲ್ಲಿ ರೈತರು ಏನೋ 2000 ಎಕರೆ ಸಂಪೂರ್ಣ ಕೃಷಿ ಜಮೀನು ಬೆಳೆ ಬೆಳೆದಿದ್ದೆಲ್ಲ ನೀರ್ ಪಾಲಾಗಿದೆ. karnataka ಸರ್ಕಾರ, ಜಿಲ್ಲಾಡಳಿತ ಯಾಕೆ ತಯಾರಿಯನ್ನು ಮಾಡಿಲ್ಲ? ಆಮೇಲೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನ ಜಿಲ್ಲಾಡಳಿತಗಳು ಯಾಕೆ ತಯಾರಿ ಮಾಡಿಲ್ಲ? ಸಂಬಂಧಪಟ್ಟಂತ ಇನ್ಚಾರ್ಜ್ ಮಿನಿಸ್ಟರ್ಗಳು, ಇನ್ಚಾರ್ಜ್ MLAಗಳು, ಕಾಂಗ್ರೆಸ್ MLAಗಳು ಗೆಣಸ್ ಕೀಳ್ತಾ ಇದ್ದೀರಾ. ಆಮೇಲೆ ಉತ್ತರ ಕರ್ನಾಟಕದಲ್ಲಿ ಗೆದ್ದು ಬಂದು ಬೆಂಗಳೂರಲ್ಲಿ ಬಂದು ಡಾಲರ್ಸ್ ಕಾಲಲ್ಲಿ ಒಂದ್ ಮನೆ, ಸದಾಶಿವನಗರದಲ್ಲಿ ಒಂದ್ ಮನೆ, ಡೆಲ್ಲಿಲಿ ಒಂದ್ ಮನೆ ಮಾಡ್ಕೊಂಡ್ಬಿಟ್ರೆ ಇನ್ನ ನೆಕ್ಸ್ಟ್ ನೀವು ಆ ಕಡೆ ಮುಖ ಹಾಕದೆ ನೆಕ್ಸ್ಟ್ ಚುನಾವಣೆಗೆ ಪಾಪ ಜನ ಏನ್ ಮಾಡ್ತಾರೆ? ಆ ರೈತರು ಏನು ಮಾಡ್ತಾರೆ? ಆ ಸಾಮಾನ್ಯ ವರ್ಗ ಏನ್ ಮಾಡ್ತಾರೆ? ಒಂದೊಂದು ಜಿಲ್ಲೆನ 2-3 ಕುಟುಂಬಗಳು ಅಥವಾ 2 ಕುಟುಂಬಗಳು ಕಬ್ಜಾ ಮಾಡಿ ಕೂತ್ಕೊಂಡ್ರೆ, ಕಲಬುರ್ಗಿನ ಖರ್ಗೆ ಅವರು, ಧರ್ಮ್ ಸಿಂಗ್ ಅವರು, ಇನ್ನು ಮ್ಯಾಲಕ್ ಹೋದ್ರೆ ಇನ್ನು ಕೆಳಕ್ ಬಂತು ಅಂತಂದ್ರೆ ಬೊಮ್ಮಾಯಿ ಅಂಡ್ ಗ್ಯಾಂಗು, ಅದ್ರ ಮೇಲೆ ಅನಿಲ್ ಲಾಡು ಮತ್ತೆ ಈಶ್ವರ್ ಖಂಡ್ರೆ ಅವರ ಫ್ಯಾಮಿಲಿ, ಅದ್ರ ಮೇಲಕ್ಕೆ ಹೋದ್ರೆ ಬೆಳಗಾಮಲ್ಲಿ ಸತೀಶ್ ಜಾರಕಿಹೊಳಿ ಫ್ಯಾಮಿಲಿ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್. ಈ ಕಡೆ ಏನೋ ಹೊಡ್ಕೊಲ್ ಬಳ್ಳಾರಿಗೆ ಬಂದ್ರೆ ಬಳ್ಳಾರಿ ಬ್ರದರ್ಸ್ ಕಬ್ಜಾ ಮಾಡಿ ಕೂತಿದ್ದಾರೆ. ಅಲ್ರಿ, ಈ ರೀತಿ ವಂಶ ಪಾರಂಪರ್ಯವಾಗಿ ಒಬ್ಬನಾದ್ಮೇಲೆ ಇನ್ನೊಬ್ಬ, ಇನ್ನೊಬ್ಬ ಆದ್ಮೇಲೆ ಇನ್ನೊಬ್ಬ, ಇನ್ನೊಂದು ವಂಶ ಬರ್ತದೆ. ಈಗ ಬಿಜೆಪಿ ಆಯ್ತು 2023ರವರೆಗೂ ಅವರು ಮುಂಡಾ ಮೋಚಿ ಕರ್ನಾಟಕವನ್ನ ಕೈ ತೊಳೆದು ಎಲ್ಲ ಹೊರಟೋಗಿದಾಯ್ತು. ಈ ಇವ್ರು ಬಂದ್ರು, ಯಾರು ಕಾಂಗ್ರೆಸ್ ಅವ್ರು ಬಂದ್ರು, ಅವ್ರದೊಂದು ವಂಶ ಪರಂಪರೆ ಆಡಳಿತ, ಅವರೊಂದಷ್ಟು ಜನ ಸಾಯಿಸಕ್ಕೆ ಕಾರಣ ಆದ್ರು. ಮೊನ್ನೆ RCB victory ಮಾಡಕ್ ಹೋಗಿ 11 ಜನ ಹೊಗೆ ಹಾಕಿದ್ರು, ಒಂದು ಕ್ರಮ ಆಗಿಲ್ಲ. ಈ ಕಾಂಗ್ರೆಸ್ ಹೈಕಮಾಂಡ್ ಹೆಂಗಿದೆ ಅಂತಂದ್ರೆ, ಕರ್ನಾಟಕದ ರಾಜಕಾರಣಿಗಳು ಗಂಟು ಗಂಟನ್ನ ತಗೊಂಡೋಗಿ ಟ್ರಸ್ಟ್ಗಳಿಗೆ ಅವ್ರು ಮಾಡಿರೋದಕ್ಕೆ ಡೊನೇಷನ್ ದೇಣಿಗೆ ಇಸ್ಕೊಂಡು ಬರ್ರಪ್ಪ ಅಂತೇಳಿ ಮಲ್ಲಿಕಾರ್ಜುನ್ ಖರ್ಗೆ ಸಿದ್ದರಾಮಯ್ಯನ ಮತ್ತೆ DK Shivakumar ಹಿಂಗ್ ಕೈ ಹಿಡ್ಕೊಂಡು, ಏನಕ್ಕೆ ಹಿಂಗ್ ಕೈ ಹಿಡಿದ್ರೆ 11 ಜನ ಹೊಗೆ ಹಾಕಿದ್ರ ಗ್ರೇಟ್ ಅಂತ ಕೈ ಹಿಡ್ಕೊಂಡು ಕರ್ಕೊಂಬಂದು, ಏನ್ರಿ 40 ವರ್ಷದಲ್ಲಿ ಖರ್ಗೆ ಅವ್ರನ್ನೇ ಪ್ರಶ್ನೆ ಮಾಡೋಣ. 40 ವರ್ಷದಲ್ಲಿ ಖರ್ಗೆ ಅವರು 40 ವರ್ಷದ ಆಡಳಿತದಲ್ಲಿ ಹಳ್ಳಿಯಿಂದ ಡೆಲ್ಲಿಗೆ ನೀವು ಕಾಂಗ್ರೆಸ್ಸಿನ ಅಧ್ಯಕ್ಷರಾದ್ರಿ, MP ಆದ್ರಿ, ಸಾಕಷ್ಟು ಬಾರಿ MLA ಆಗಿದ್ದೀರಾ, ಮಿನಿಸ್ಟರ್ ಆಗಿದ್ದೀರಾ. ಆ ಕಲಬುರಗಿನ ಏನ್ ಮಾಡ್ಬೋದಾಗಿತ್ತು? ಇವತ್ತು ಕೂಡ ಆ ಗುಲ್ಬರ್ಗದಲ್ಲಿ ಬಿದ್ದೋಗಿರೋ ಸ್ಕೂಲುಗಳು, ಆಸ್ಪತ್ರೆಗಳು, ಪಾಠ ಹೇಳ್ಕೊಡ ಸ್ಕೂಲ್ಗಳಿದ್ರು ಕೂಡ ಪಾಠ ಹೇಳ್ಕೊಡಕ್ಕೆ ಮೇಷ್ಟ್ರುಗಳಿರಲ್ಲ. ಮೇಷ್ಟ್ರುಗಳಿದ್ರೆ ಆ ಕಟ್ಟಡಗಳು ಪಾಠ ಹೇಳ್ಕೊಡಕ್ಕೆ ಅಥವಾ ಬಿದ್ದೋಗುವಂತ ಪರಿಸ್ಥಿತಿಲಿದೆ. ಇಂಥ ಪರಿಸ್ಥಿತಿಲಿರುವಂತ ರಾಜಕಾರಣಿಗಳನ್ನ ಪದೇ ಪದೇ ಎಲ್ಲಾ ಪಕ್ಷದಲ್ಲಿ ನೀವೆಲ್ಲ ಆಯ್ಕೆ ಮಾಡಿದ್ರೆ karnataka ಎಲ್ರಿ ಉದ್ಧಾರ ಆಗುತ್ತೆ?
ಏನೋ ನಮ್ಮ ಕರ್ಮ ಹೇಳ್ಬೇಕಾಗಿತ್ತು, ಹೇಳ್ತಾ ಇದ್ದೀವಿ. ಕೇಳೋದು ಬಿಡೋದು ನಿಮಗೆ ಬಿಟ್ಟಂತ ವಿಚಾರ. karnataka ಉದ್ಧಾರ ಆಗ್ಬೇಕು ಅಂತಂದ್ರೆ karnatakaವನ್ನ ನೋಡಿ, ಅಕ್ಷರಶಃ ಉತ್ತರ karnataka, ದಕ್ಷಿಣ karnataka, ಅಲ್ಲಿ ಚಿಕ್ಕಮಗಳೂರು, ಮಂಗಳೂರು ಎಲ್ಲಾ ಕಡೆ ಮಳೆ ಬಿದ್ದು ಗುಡ್ಡ ಕುಸಿತ ಆಗಿ ಜನ ಮಳೆನಲ್ಲೇ ನೆಂದು ಬೆಂದು ಒಂದು ಹೋಗಿದ್ದಾರೆ. ಯಾವುದೇ ಜಿಲ್ಲೆನಾಗ್ಲಿ ಜಿಲ್ಲಾಧಿಕಾರಿಗಳು IAS ಗಳಿರ್ತಾರೆ. ಯಾವನಾದ್ರೂ ಪ್ರಿಪರೇಷನ್ ಮಾಡಿದಿರಾ? ಮಾಡಿದ್ರೆ ಮಳೆ ಬಂದಾಗ ಈ ಗತಿ ಯಾಕೆ? ಒಂದು ಮರ ಬಿದ್ದು ಹೋದ್ರೆ ಕಟ್ಟು ಮಾಡಕ್ ಮಿಷಿನ್ ಕೂಡ ಮಡಗಿಲ್ಲ. ಅಂತ ಪರಿಸ್ಥಿತಿನಲ್ಲಿ ಜಿಲ್ಲಾಡಳಿತಗಳು ಕೆಲಸ ಮಾಡಿದೆ ಅಂತಂದ್ರೆ ಸಂಬಂಧಪಟ್ಟಂತ ಇನ್ಚಾರ್ಜ್ ಮಿನಿಸ್ಟರ್ಗಳು, MLAಗಳು, ಆಮೇಲೆ ಅವ್ರ ಫೋಟೋಗಳನ್ನ ಹಾಕಿ ಪ್ರಚಾರ ಮಾಡೋ ಬಕೆಟ್ಗಳು ಏನ್ರ ಮಾಡ್ತಾ ಇದ್ದೀರಾ? ಲೇ, ಬಿಜೆಪಿ ಅವ್ರು ನೋಡಿದ್ರೆ ಬೈದ್ರಿ, ಅವ್ರ ಕೆಲ್ಸಕ್ಕೆ ಬರಿಲ್ಲ ಅಂತ. ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಇನ್ಚಾರ್ಜ್ ಮಿನಿಸ್ಟರ್ಗಳು, ಕಾಂಗ್ರೆಸ್ ಸರ್ಕಾರ, ಆಮೇಲೆ ಅವ್ರ ಕೆರಡೆ ಕೆಲಸ ಮಾಡೋ ಅಂತ ಜಿಲ್ಲಾಧಿಕಾರಿಗಳು ಏನ್ ಗೆಣಸ್ ಕೀಳ್ತಾ ಇದ್ದೀರಾ? ಇಷ್ಟೆಲ್ಲಾ ಸಮಸ್ಯೆಗಳಾಗ್ತಾ ಇದೆ. ಎಲ್ಲೋದ್ರೆ ಬಕೆಟ್ಗಳು? ಬಿಜೆಪಿದೊಂದು ಬಕೆಟ್, ಕಾಂಗ್ರೆಸ್ ಒಂದು ಬಕೆಟ್, ನೆಕ್ಸ್ಟ್ ಕುಮಾರಣ್ಣ ಬರ್ತಾರಂತೆ. ಒಟ್ನಲ್ಲಿ ವಂಶ ಪಾರಂಪರವಾಗಿ karnatakaವನ್ನ ಒಬ್ಬರಾದ್ಮೇಲೆ ಒಬ್ರು ಅಧಿಕಾರ ಹಿಡ್ಕೊಂಡು ಅದನ್ನ ಮುಂಡಾ ಮುಚ್ಬಿಡಿ, ಇನ್ನೇನು ಮಾಡಂಗಿಲ್ಲ. ಆಮೇಲೆ ಜನನೂ ಅದೇ ರೀತಿ ಇದ್ದಾರೆ. ಆಮೇಲೆ ಸಣ್ಣ ಪುಟ್ಟ ಪಕ್ಷಗಳು ಅಷ್ಟೇ, ಜನರು ಯಾರೋ ಮಾನ್ಯತೆ ಕೊಡಲ್ಲ. ನಿಮಗೆ ಲೂಟಿ ಕೊರ್ರೆ ಬೇಕು. ಎಲ್ಲ ಬೆಲೆ ಏರಿಕೆ ಮಾಡಿದ್ದಾರೆ. ಮಳೆ ಬಂದು ಇವಾಗ ನೋಡಿ, ಏನೋ ಬೇಸಿಗೆ ಬಂದ್ರೆ ಕುಡಿಯಕ್ಕೆ ನೀರಿರಲ್ಲ. ಮಳೆ ಬಂದ್ರೆ ಎಲ್ಲಾ ಜಿಲ್ಲೆ ಎಲ್ಲ ಫುಲ್ ಮುಳುಗೋಗಿದೆ. ಅದ್ಯಾವ್ದೋ ಯಾದಗಿರಿ ಜಿಲ್ಲೆನೋ, ಯಾದಗಿರಿ ಜಿಲ್ಲೆ ಯಾವ್ದೋ ಒಂದು ಹಳ್ಳಿದು ಒಂದು ವಿಡಿಯೋ ಕಳ್ಸಿದ್ರು, ಪೋಸ್ಟ್ ಮಾಡಿದೀನಿ. ಏನೋ ಏಯ್, ಉತ್ತರ karnatakaದ ಗೆಣಸ್ಕೀಳೋ MLAಗಳ, ಮಿನಿಸ್ಟರ್ಗಳ ಆ ಓಟ್ ಹಾಕ್ಸ್ಕೊಂಡ್ಮೇಲೆ ಏನೇ ಕಡೆ ಹೋಗಲ್ವೇನೋ ಅನ್ರಿ ನೀವು ಯಾರುನು? ಅದು ಆ ಓಟ್ ಹಾಕಿರೋ ಜನರ ಋಣನ ಯಾವತ್ತೋ ತೀರಿಸ್ತೀರಾ ನೀವೆಲ್ಲ? ಏ ಲೂಟಿಕೊರ್ರ, ಡಕಾಯ್ತರ, ಏ you are not less than a criminals. ಸಂವಿಧಾನಿಕ ಕರ್ತವ್ಯಗಳನ್ನ ಮರ್ತಂಗಿದೆ ನೀವೆಲ್ಲ. Okay, there are fundamental duties. ಒಬ್ಬ ನಾಗರಿಕನಾಗಿ ನಮಗೆಷ್ಟು ಕರ್ತವ್ಯ ಇದೆಯೋ, ಸಂವಿಧಾನಿಕ ಕರ್ತವ್ಯಗಳಿದೆಯೋ, ನೀವು MLAಗಳಾಗಿ, ಮಿನಿಸ್ಟರ್ಗಳಾಗಿ, ಡೆಪ್ಯೂಟಿ CM ಆಗಿ, CM ಆಗಿ ನಿಮ್ಮ ಮೇಲೆ ಕೂಡ ಅಷ್ಟೇ ದೊಡ್ಡ ಜವಾಬ್ದಾರಿಗಳಿದೆ. ಆ ಸ್ಥಾನಗಳಿಗೆ ಒಂದು ನಂಬಿಕೆಯನ್ನ ತುಂಬಿ, ಇಲ್ಲ ಆ ರಾಜೀನಾಮೆ ಕೊಟ್ಟು ತೊಲಗಿ. ಒಬ್ಬನಾದ ಮೇಲೆ ಒಬ್ಬರು ಬಂದು ಆ ಅಧಿಕಾರಕ್ಕೋಸ್ಕರ ಬಿಜೆಪಿ ಮುಗೀತು, ಈಗ ಕಾಂಗ್ರೆಸ್, ಈಗ ಕಾಂಬಿನೇಷನ್ ನೆಕ್ಸ್ಟ್ ದಳ ಮತ್ತೆ ಬಿಜೆಪಿಗೆ ಕುಮಾರಸ್ವಾಮಿ ಅವರು ಏನು ಉದ್ಧಾರ ಮಾಡಿದ್ರೆ? 60-70 ಕುಟುಂಬಗಳು ಸೇರ್ಕೊಂಡು ಏನು ಉದ್ಧಾರ ಮಾಡಿದ್ರೆ? ಏನೂ ಮಾಡಿಲ್ಲ. ಮಳೆ ಬಂದ್ರೆ ಇಡೀ karnataka ಮುಳುಗೋಗುತ್ತೆ, ಬೇಸಿಗೆ ಬಂದ್ರೆ ಕುಡಿಯಕ್ಕೆ ನೀರಿರಲ್ಲ. ಆಮೇಲೆ ಹೋಗ್ಲಿ, ಮಿಕ್ಕಿದ ಕಾಲದಲ್ಲಿ ಆರಾಮಾಗಿ ತಿನ್ನೋಣ ಅಂತಂದ್ರೆ ಬೆಲೆ ಏರಿಸಿ ಒಬ್ಬ ಮನುಷ್ಯ 24 ಗಂಟೆ ಕೆಲಸ ಮಾಡಿದ್ರು ಕೂಡ ನಿಮಗೆ ತೆರಿಗೆ ಕಟ್ಟಕ್ಕಾಗಲ್ಲ. ಆ ಬೆಲೆ ಏರಿಕೆನಲ್ಲಿ ಮೂರೊತ್ತು ಊಟ ಮಾಡಕ್ಕಾಗಲ್ಲ, ಮಕ್ಕಳು ಫೀಸ್ ಕಟ್ಟಕ್ಕಾಗಲ್ಲ, ಬಾಡಿಗೆ ಕಟ್ಟಕ್ಕಾಗಲ್ಲ, EMI ಕಟ್ಟಕ್ಕಾಗಲ್ಲ. ಈ ಪರಿಸ್ಥಿತಿಗೆ karnatakaವನ್ನ ತಂದು ಮಡಗಿದ್ದೀರಾ. ಬೇರೆ ದೇಶಗಳನ್ನ ನೋಡಿದ್ರೆ ನೆದರ್ಲ್ಯಾಂಡು, UK, Europe, ಫ್ರಾನ್ಸು, ಸಿಂಗಾಪುರ್ ಅವರೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ನೀವುಗಳು ನಮ್ಮ ದೇಶವನ್ನ ಕಿತ್ತು ತಿನ್ನೋ ರಾಕ್ಷಸರಾಗ್ಬಿಟ್ಟಿದ್ದೀರಾ. ಇದನ್ನ ಹೇಳಕ್ ಬಿಟ್ರೆ ನಮ್ಗೇನು ಇಲ್ಲ. ಒಂದು ಕಡೆ ಕಿತ್ತು ತಿನ್ನುವಂತ ರಾಜಕಾರಣಿಗಳು, ಇನ್ನೊಂದು ಕಡೆ ಭ್ರಷ್ಟ ಅಧಿಕಾರಿಗಳು, ಇವರಿಬ್ರು ಸೇರ್ಕೊಂಡು ನಮ್ಮ ರಾಜ್ಯನ, ನಮ್ಮ ದೇಶವನ್ನ ಕಿತ್ತು ತಿಂತಾ ಇದ್ದೀರಾ. ಒಂದು ಕಡೆ ಬಿಜೆಪಿಯವರು ಸಾಲಗಳನ್ನ ಜಾಸ್ತಿ ಮಾಡಿದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ 1,81,000 ಕೋಟಿ ಸಾಲ ಇದ್ರೆ karnataka ರಾಜ್ಯದ ಸಿದ್ದರಾಮಯ್ಯನವರ ಆಡಳಿತದಲ್ಲಿ 7.5 ಲಕ್ಷ ಕೋಟಿ ಸಾಲ karnataka ದ್ದು ಇದೆ. ಇದನ್ನ ಮೋದಿನೂ ತೀರ್ಸಲ್ಲ, ಇದನ್ನ ಸಿದ್ದರಾಮಯ್ಯ, DK Shivakumar ತೀರ್ಸಲ್ಲ. ತೀರಿಸ್ಬೇಕಾದೆಲ್ಲ ನೀವುಗಳೇ. ಯಾರು ಟ್ಯಾಕ್ಸ್ ಕಟ್ತಾ ಇದೀರಲ್ಲ ನೀವುಗಳೇ ತೀರಿಸ್ಬೇಕು, ನೀವೇ ಅನುಭವಿಸ್ಬೇಕು. ಆ ಜೊತೆನಲ್ಲಿ ಬೆಲೆ ಏರಿಸ್ತಾರೆ. ಯಾಕಂದ್ರೆ 60-70 ವರ್ಷ ಆಸ್ತಿ ಮಾಡಿದ್ರು, ಈಗ ಅವರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು. ಕುಮಾರಸ್ವಾಮಿ ಆದ್ಮೇಲೆ ಅವ್ರ ಮಗನ್ಗೆ, ಯಡಿಯೂರಪ್ಪ ಆದ್ಮೇಲೆ ಅವ್ರ ಮಗನ್ಗೆ, ಸಿದ್ದರಾಮಯ್ಯ ಆದ್ಮೇಲೆ ಅವ್ರ ಮಗನ್ಗೆ, DK Shivakumar ಅವ್ರ ತಮ್ಮನ್ಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗನ್ಗೆ, ಈಶ್ವರ್ ಖಂಡ್ರೆ ಅವರು ಅವ್ರ ಮಗನಿಗೆ. ನಿಮ್ ಹಣೆ ಬರ ಬರೀ ಓಟ್ ಹಾಕೋದು, ಟ್ಯಾಕ್ಸ್ ಕಟ್ಟೋದು, ಆಮೇಲೆ ಒಬ್ರಿಗೊಬ್ರು ಅಮ್ಮ ಅಕ್ಕ ಅಂತ ಬೈಕೊಂಡು ಜೀವನ ಮಾಡೋದು. ಅವರೆಲ್ಲ ಚೆನ್ನಾಗಿರ್ತಾರೆ, ಅವರೆಲ್ಲರೂ ಮದುವೆಗಳಿಗೆ ಹೋಗ್ತಾರೆ, ಅವರೆಲ್ಲರೂ ಜೊತೆಲಿ ವ್ಯವಹಾರ ಮಾಡ್ತಾರೆ, ಅವರೆಲ್ಲ ಅಧಿಕಾರನ ಹಂಚ್ಕೊಂತಾರೆ. ಆದ್ರೂ ಕೂಡ ನೀವ್ ಯಾರು ಉದ್ಧಾರ ಆಗಲ್ಲ. ಯಾಕೆ ಅಂದ್ರೆ ಉದ್ಧಾರ ಹಾಕಿ ಇವ್ರು ಯಾರು ಬಿಡಲ್ಲ. ಕಿತ್ಕೊಂಡ್ ತಿನ್ನೋ ಬೆಲೆ ಏರಿಕೆ ಇದ್ರೂ ಕೂಡ ಹೆಲಿಕಾಪ್ಟರ್ ಅಲ್ಲಿ ಹೋಗೋ ಅಂತ DK Shivakumar CM, ಮತ್ತೆ ಮಲ್ಲಿಕಾರ್ಜುನ ಖರ್ಗೆ, ಮಲ್ಲಿಕಾರ್ಜುನ ಖರ್ಗೆಗೆ ಮಗ CM ಆಗ್ಬೇಕು, ಅವರು ಅಧ್ಯಕ್ಷ ಆಗಿತ್ತು ಮಗ ಆಗ್ಬೇಕು. ಪಕ್ಕದ ಮನೇನ ಆಗ್ಬಾರ್ದು. ಯಾವುದೇ ಜಾತಿಗಳಾಗಿರ್ಲಿ, ಯಾವುದೇ ಧರ್ಮಗಳಾಗಿರ್ಲಿ, ಅವ್ರ ಮಕ್ಕಳನ್ನ ವಂಶ ಪರಂಪರೆ ಬೆಳೆಸ್ತಾರೆ ಹೊರತು ಪಕ್ಕದ ಮನೆಯನ್ನ ಅಥವಾ ನಮ್ಮದೇ ಜಾತಿಯಲ್ಲಿ ಇನ್ನೊಬ್ಬ ಬೆಳೀಲಿ, ಇನ್ನೊಬ್ಬ ನಮ್ಮ ಧರ್ಮದಲ್ಲಿ ಇನ್ನೊಬ್ಬ ಬೆಳೀಲಿ, ಅಥವಾ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ರೀತಿ ಇನ್ನೊಬ್ಬ ಯಾರೋ ಮಿನಿಸ್ಟರ್ ಆಗ್ಲಿ ಅಂತ ಯಾರಿಗೂ ಕೂಡ ಬರಲ್ಲ. ಸಿದ್ದರಾಮಯ್ಯನಿಗೆ ಮಗನೇ MLC ಆಗ್ಬೇಕು, DK ಶಿವಕುಮಾರ್ಗೆ ತಮ್ಮನೇ ಆಗ್ಬೇಕು, ಯಡಿಯೂರಪ್ಪನಿಗೆ ಮಗನೇ ಆಗ್ಬೇಕು, ಕುಮಾರಸ್ವಾಮಿಗೆ ನಿಖಿಲ್ ಕುಮಾರಸ್ವಾಮಿನೇ ಫ್ಯೂಚರ್ CM ಆಗ್ಬೇಕು. ಅದಕ್ಕೆ ಈ ಹಾರಾಟ ಬಾರಾಟ ಎಲ್ಲ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಬದಲಾವಣೆ ಖಂಡಿತ ಆಗಲ್ಲ. ನೀವು ಇದೇ ರೀತಿ 24 ಗಂಟೆ ಟ್ಯಾಕ್ಸ್ ಕಟ್ಕೊಂಡು ಕಿತ್ತಾಡ್ಕೊಂಡು, ಅವರು ಆ ಪಕ್ಷ, ಕಾಂಗ್ರೆಸ್ ಅವರು ಬಿಜೆಪಿ ಅವ್ರನ್ನ ಬೈಕೊಳೋದು, ಬಿಜೆಪಿ ಅವರು ಕಾಂಗ್ರೆಸ್ ಅವ್ರನ್ನ ಬೈಕೊಳೋದು, ಇಬ್ರು ಸೇರ್ಕೊಂಡು ದಳದವ್ರನ್ನ ಬೈಕೊಳೋದು, ಕಾರ್ಯಕರ್ತರು ಅವರೆಲ್ಲ ಚೆನ್ನಾಗಿರ್ತಾರೆ. ಅವ್ರಿಗೇನಂದ್ರೆ ನಿಮ್ಮನ್ನ ಬಕ್ರಾ ಮಾಡಿ ನಿಮ್ಮ ಹತ್ರ ಓಟ್ ಹಾಕ್ಸ್ಕೊಂಡು ನಿಮ್ಮ ತೆರಿಗೆ ಕಟ್ಸ್ಕೊಂಡು ಅವರು ಚೆನ್ನಾಗಿರ್ತಾರೆ. ಹಾಳಾಗೋಗಿರೋದು ನಮ್ಮ karnataka. 78 ವರ್ಷಗಳ ನಂತರ ಸಂಪೂರ್ಣವಾಗಿ ಲೂಟಿಯಾಗಿದೆ. ಇನ್ನೂ ಲೂಟಿ ಮಾಡ್ತಾರೆ, ಇನ್ನೊಂದಷ್ಟು ಸಾಲಗಳ ಮಾಡಿಕ್ತಾರೆ. ನಿಮಗೆ ಮಳೆ ಬಂದ್ರು ನಿಮ್ಮನ್ನ ಕೇರ್ ಮಾಡಲ್ಲ, ಬೇಸಿಗೆಯಲ್ಲಿ ನೀರಿಲ್ಲ ಅಂದ್ರೂ ನಿಮ್ಮನ್ನ ಕೇರ್ ಮಾಡಲ್ಲ. ಯಾಕೆಂದ್ರೆ ಅವ್ರಿಗೆ ಗೊತ್ತಾಗಿದೆ, ಈ ಮೂರು ಪಕ್ಷದಲ್ಲಿರೋ ಅಂತ ಒಂದಷ್ಟು ಕುಟುಂಬಗಳಿಗೆ ಬಿಟ್ರೆ ಬೇರೆ ಯಾರಿಗೂ ನೀವು ಓಟ್ ಹಾಕಲ್ಲ ಅಂತ. ಈ ವಿಚಾರಗಳನ್ನು ತಿಳಿಸ್ತಾ ಬೆಳಗ್ಗೆ ಬೆಳಗ್ಗೆ ನಾನು ಕೂಡ ಈ ಪೇಪರ್ ನೋಡಿ ಯಾಕೋ ಹೊಟ್ಟೆ ಉರಿದೋಯ್ತು. 11 ಜನ ಸತ್ತೋಗವ್ರೆ. ಅಲ್ಲಿ ಗುಜರಾತ್ ಅಲ್ಲಿ ನೋಡಿದ್ರೆ ಪ್ಲೇನ್ ಬಿದ್ದು ಅಲ್ಲೊಂದು 300 ಜನ ಸತ್ತೋಗವ್ರೆ. ನೆನ್ನೆ ಕೇದಾರ್ನಾಥ್ ಅಲ್ಲಿ ಏನೋ ಹೆಲಿಕಾಪ್ಟರ್ ಬಿದ್ದು 7 ಜನ ಸತ್ತೋಗಾರೆ. ಪೂನಾದಲ್ಲಿ ಈ ಸೇತುವೆ ಬಿದ್ದು 20 ಜನ ಸತ್ತೋಗಾರೆ. ದಿನ ಸಾವು ನೋಡಿ ನೋಡಿ ಸಾಕಾಗಿ ಆದ್ರೂ ಇವರ ಈ ಒಂದು ಆಡಂಬರೀಕರಣ, ಫಂಡಮೆಂಟಲ್ ಹೇಳ್ತಾರಲ್ಲ, ಸಾಂವಿಧಾನಿಕ ಕರ್ತವ್ಯಗಳನ್ನೇ ಇವತ್ತಿನ MLAಗಳು, ಮಿನಿಸ್ಟ್ರುಗಳು, CMಗಳು, ಡೆಪ್ಯೂಟಿ CMಗಳು ಮರ್ತೋಗಿದ್ದಾರೆ. ಅವ್ರಿಗೇನಿದ್ರು ಲೂಟಿ ಮಾಡಬೇಕು, ಲೂಟಿ ಮಾಡ್ತಾರೆ. ನಿಮ್ಮನ್ನೇ ಲೂಟಿ ಮಾಡೋದು, ಬೇರೆ ಯಾರನ್ನೂ ಅಲ್ಲ. ಲೂಟಿ ಮಾಡಿಸ್ಕೊಳ್ಳಿ, ಒಂದಲ್ಲ ಒಂದು ದಿವಸ ಒಂದು ಬದಲಾವಣೆ karnataka ಆಗುತ್ತೆ ಅಂತ ಆಸೆ ಇಟ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಬೇಕಿದ್ರೆ ನಿಮ್ಮ ಅನಿಸಿಕೆನ ಹಾಕಿ, ಇಲ್ಲ ನಿಮಗೇನಾದ್ರೂ ಉರಿದ್ರೆ ಅಲ್ಲಿ ಉರ್ಕೊಂಡು ಯಾವ್ದೋ ಒಂದು ಮೆಸೇಜ್ ಆದ್ರೂ ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thanks a lot. It's not about a Congress, it's not about a BJP, it's not about ದಳ, it's about ಏನೋ ವಂಶ ಪಾರಂಪರವಾದ ಆಡಳಿತ ಮಾಡಿಕೊಂಡು karnatakaವನ್ನು ಲೂಟಿ ಮಾಡೋ ಎಂತ ಡಗಾಕೋರ ರಾಜಕಾರಣಿ ಆಗಿರ್ಲಿ, ಅವನಿಗೋಸ್ಕರ ಈ ವಿಡಿಯೋನ ಮಾಡಿರೋದು. ನಿಮ್ಮ ಕಣ್ಣನ್ನ ತೆರ್ಸೋಕೋಸ್ಕರ ಮಾಡ್ತಿರೋದು. ನಮಗೇನು ಇದರಿಂದ ಲಾಭ ಇಲ್ಲ. ಓಕೆ, ಹೋರಾಟ ಮಾಡುತ್ತಾ ನಾವು ಎಲ್ಲದನ್ನು ಫೇಸ್ ಮಾಡ್ಕೊಂಡ್ ಬರ್ತಾ ಇದೀವಿ. ನಮಗೇನು ಸಮಸ್ಯೆ ಏನಿಲ್ಲ, ಅಥವಾ ನನಗೇನು ನಿಮ್ಗೆ ಇದನ್ನೆಲ್ಲ ಹೇಳಿ ಸಿಗುವಂತ ಲಾಭನೂ ಏನಿಲ್ಲ. ಬಟ್ ಒಂದಂತೂ ನಿಜ, ಈ karnatakaದ ಮಣ್ಣಲ್ಲಿ ಹುಟ್ಟಿದ ಮೇಲೆ ಒಂದಿಷ್ಟು ಪ್ರೇಮ ಈ kannadaದ ಮೇಲೆ, karnatakaದ ಜನರ ಮೇಲೆ ಇದೆ. ಹಂಗಾಗಿನೇ ಈ ಒಂದು ವಿಡಿಯೋ ಬಿಟ್ರೆ ಆಮೇಲೆ ಬೇರೆ ಏನು ಅದಕ್ಕೆ ಅರ್ಥ, ಅನ್ಯ ಅರ್ಥಗಳನ್ನ ಕಲ್ಪಿಸ್ಕೊಂಬೇಡಿ. ಈ 2013ರಲ್ಲಿ ನಾನು ಕೊನೆ ಚುನಾವಣೆ ಅಂತ ಹೇಳ್ದಂತ ಸಿದ್ದರಾಮಯ್ಯ 2025 ಕೂಡ ಅದು ಕೂಡ ಮನೆಗೆ ಹೋಗಿಲ್ಲ. ಇದು ಇವ್ರುಗಳಿಗೆ ಆ ಅಧಿಕಾರಿಗಳ ಆ ಒಂದು ಸ್ಥಾನಗಳ ಮೇಲೆ ಇರುವಂತ ಆಸೆ. ಏನಕ್ಕೆ ಅಂತಂದ್ರೆ ಒಳ್ಳೆ ಕುಶಾನ್ ಚೇರು, ಸಾವಿರಾರು ಲಕ್ಷಾಂತರ ಕೋಟಿ ದುಡ್ಡು ನೀವು ಕಟ್ಟುವಂತ ತೆರಿಗೆ, ಒಳ್ಳೆ ಪವರ್, ನೀವು ಹೆಂಗಾರು ಹಾಳಾಗೋದ್ರು ಪರವಾಗಿಲ್ಲ, ಹೆಲಿಕಾಪ್ಟರ್ಗಳಲ್ಲಿ ಓಡಾಡ್ಕೊಂಡು ನಿಮ್ಮನ್ನ ಗುಬೆ ಮಾಡ್ಕೊಂಡು ಒಂದಷ್ಟು ಭಾಷಣ ಮಾಡ್ಕೊಂಡು, ಭಾಷಣ ಕೇಳಿಲ್ಲ ಅಂತಂದ್ರೆ SPಗಳ ಮೇಲೆ ಕೈ ಎತ್ಕೊಂಡು ಜೀವನ ಮಾಡುವಂತ ರಾಜಕಾರಣಿಗಳ ಕೈಗೆ ಕೊಟ್ಟಿದ್ದೀರಾ. ಒಂದು ಆಚರಣೆ ಮಾಡಕ್ ಹೋಗಿ ಸಾವುಗಳನ್ನ ಸೃಷ್ಟಿಸುವಂತ ದರಿದ್ರ ರಾಜಕಾರಣಿಗಳ ಕೈಯಲ್ಲಿ karnataka ಭಾರತ ಇದೆ. ಅವರಿಂದ ಮುಕ್ತಿ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.